ಫೋನ್ ಮಾಡಿದ?
ಇಲ್ಲ ಕಣ್ ಬನ್ನಿ, ಮಾಡಿಲ್ಲ ಕತೆ.
ಆ ಕೇಳುವೆ ಹೆಂಗಿದಳು ಅಂತ.
ಓ ಅತ್ತಿದಾನೆ ಮಾಡಲಿ ಸುಮ್ಕಿರಿ. ಅದೇ ಯಾಕೆ ತೊಂದರೆ ಕೊಡಬೇಕು? ಮನೆ ಕಳ್ಳಿ ಹುಷಾರಿಲ್ಲ ಅದಕ್ಕೆ ಅತ್ತಗೆ.
ಫೋನ್ ಮಾಡಿ ಕೊಡಿಲಿ ಮಾತಾಡದ.
ಅಯ್ಯೋ ನೋಡ ಸುಮ್ಕಿರಿ ನನ್ನ ಗಳಿಗೆ, ಅವನೇ ಮಾಡ್ಗಿಡನೇನೋ.
ಓ ನೋಡು, ಅವನೇ ಮಾಡ್ತಾಯಿದ್ದಾನೆ.
ಹ್ಞೂ ನೋಡ್ತೀನಿ ರೀ. ಅಲ್ಲ.
ಅಮ್ಮ, ಏನು ಮಾಡ್ತಾಯಿದ್ದೀರಿ?
ಏನಿಲ್ಲ ಕಲ, ಕೂತೀವಿ. ಹೆಂಗಿದ್ದಾಳಪ್ಪ ಕಾವ್ಯ?
ಓ ಚೆನ್ನಾಗವಳೆ ಚೆನ್ನಾಗವಳೆ ಸುಮ್ಕಿರು, ಅದನ್ನೇ ಹೇಳಕ್ಕೆ ಅಂತ ಮಾಡಿದೆ. ರಾತ್ರಿ ಇನ್ನೊಂದು ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ದೆ. ಅಲ್ಲಿ ಇಂಜೆಕ್ಷನ್ ಮಾಡಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ರು, ಕುಡಿದ್ಬಿಟ್ಟು ಮನೆಗಿದ್ಲು. ಈಗ ಬೆಳಿಗ್ಗೆ ಹೊತ್ತಿಗೆ ಪರವಾಗಿಲ್ಲ, ಹುಷಾರಾಗ ಅವಳೆ.
ಶಿವ ಹೋಗಪ್ಪ, ದೇವ್ರದ್ದು ಅದರಿಂದ ಹೆಂಗೋ ನಾನು ಈ ಸುದ್ದಿ ಯಾವಾಗ ಬಂದದು ಅಂತ ಕಾಯ್ತಾ ಕುಂತಿದ್ದೆ ಕಲ. ನಮ್ಗಂತೂ ಕೈ ಕಾಲೇ ಆಡ್ದಂಗೆ ಆಗಿತ್ತು.
ಹ್ಞೂ ಸರಿ ಸರಿ ಆಯಿತು, ಅಪ್ಪನಿಗೆ ಹೇಳ್ಬಿಡು.
ಅಯ್ಯೋ ನಾನು ಫೋನ್ ಮಾಡ್ದಂಗೆ ತಗೆ ಏನೋ ತಗೆ, ಅಯ್ಯೋ ಪದೇ ಪದೇ ಫೋನ್ ಮಾಡ್ತಾಳೆ ಅಂತ ಬೋಯ್ತಿ ಅಂದ್ಬಿಟ್ಟು ಫೋನ್ ಮಾಡ್ದಂಗೆ ಕೂತಿದ್ದೆ. ಅಪ್ಪ ಈಗ ಬತ್ತಲೆ ವ್ಯಾಪಾರದಿಂದವ ಬಂದ್ಬಿಟ್ಟು ಫೋನ್ ಮಾಡು ನೋಡದ ಅಂತ ಅಂತಿತ್ತು. ಅಷ್ಟಕ್ಕೆ ನೀನೇ ಫೋನ್ ಮಾಡಿದೆ. ಹುಷಾರಾಗ ಅವಳ?
ಹ್ಞೂ ಹುಷಾರಾಗ ಅವಳೆ.
ಸರಿ ಸರಿ ಕಣಪ್ಪ, ಹೆಂಗೋ ಕೊಡು.
ಹ್ಞೂ ಕೊಡ್ತೀನಿ, ಮಾತಾಡು.
ಹಲೋ ಅತ್ತೆ, ಚೆನ್ನಾಗಿದ್ದೀರಾ? ಅವೇ ಚೆನ್ನಾಗಿದ್ದೀವ? ಹ್ಞೂ ಚೆನ್ನಾಗಿವ್ನಿ ಅತ್ತೆ. ಹ್ಞೂ ಹೆಂಗೋ ಬಿಡವ, ಹೆಂಗೋ ಹುಷಾರದಲ್ಲ ಅಷ್ಟೇ ಸಾಕು. ನಮ್ಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಿತ್ತಿಲ್ಲ ಕಣವ, ತಲೆ ಕೆಟ್ಟಿ ಕೆರಡ್ದಂಗೆ ಆಗ್ಬಿಟ್ಟಿತ್ತು. ಹೆಂಗ ಕಣವ, ಸಮಾಧಾನ ಆಯ್ತು ಈಗ. ಹುಷಾರಾಗಿದ್ದಿ ತಾನೇ? ಹ್ಞೂ ಚೆನ್ನಾಗಿವ್ನಿ ಅತ್ತೆ. ನೀವು? ಓ ನಮ್ದು ಏನು ಚಂದವ, ನೆನ್ನೆ ಮನೆಯಿಂದ ನಿಂದೆ ಒಂದು ಟೆನ್ಷನ್ ಆಗೋಗಿತ್ತು ನಮಗೆ. ಏನೋ ಎಂತ ಅನ್ಕೊಂಡು ಭಯ ಆಗೋಗಿತ್ತು. ಹುಷಾರು ಕಣವ. ಅಯ್ಯೋ ಒಳ್ಳೆ ಹೆದ್ರಿಕೆ ಆಗೋಗಿತ್ತು ಕತ್ ಹೋಗು. ಅಯ್ಯೋ ಏನಿಲ್ಲ ಸುಮ್ಮನಿರಿ, ನನಗೆ ಯಾಕೋ ಕಣ್ಣು ನೆನ್ನೆ ಮನೆಲ್ಲ ಐತಿಲ್ಲ, ಇವತ್ತು ಪರವಾಗಿಲ್ಲ. ಹೆಂಗೋ ಹುಷಾರಾದಲ್ಲ ಅಷ್ಟೇ ಸಾಕು ಬಿಡವ. ಹ್ಞೂ ಅತ್ತೆ ಫೋನ್ ಕೊಡ್ತೀನಿ ಅವ್ರ ಕೈಲಿ. ಸರಿ ಸರಿ ಕೊಡು, ಊಟ ಮಾಡು ಮಗ, ಊಟ ಮಾಡು ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು. ಯಾವಾಗ ಬಂದಿರಿ? ಇನ್ನೊಂದು 2-3 ದಿವಸ. ಸರಿ ಆಯಿತು ಬರ್ರವ. ಮಾತ್ರೆ ಗಿತ್ರೆ ಕುಡಿಯೋದು ನಿಲ್ಸ್ಬೇಡ, ಜ್ವರ ಕಮ್ಮಿ ಆಗೋಯ್ತು ಅಂತ. ಅವ್ರು ಎಷ್ಟು ದಿಸ್ಕೊಂಡು ಕುಡಿಯೋಕೆ ಹೇಳೋರೆ, ಅಲ್ಲಿಗೆ ಅಂಟ್ಲು ಕುಡಿ. ಹ್ಞೂ ಸರಿ ಅತ್ತೆ ಆಯಿತು, ಕೊಡ್ತೀನಿ ಅವ್ರ ಕೈಲಿ. ಹ್ಞೂ ಕೊಡವ ಕೊಡು.
ಹಲೋ.
ಹಲೋ.
ಹೇಳಮ್ಮ.
ಅಯ್ಯೋಲೋ ನಾನು ಹೆದರಿಕೆ ಆಗ್ಬಿಡ್ತು ಪಾಪ ಎಸದಕ್ಕ ಹೋಗಿ ನೆನೆ ದಿವಸ ಹಿಂಗೆ ಹುಷಾರಿಲ್ವಂತೆ ಕನಕ ಅನ್ಕೊಂಡು ಇದು ಮಾಡ್ತಿದ್ನ. ಅದಕ್ಕೆ ದೇವ್ರಿಗೆ ಹರಕೆ ಕಟ್ಕೋ ಒಳ್ಳೇದಾಯ್ತದೆ ಅಂದ್ಬಿಟ್ಟು ಹಂಗಂತು ಅಕ್ಕ ಬಂದು ಹರಕೆ ಕಟ್ಕೊಂಡೆಕಲ್ಲ ನೋಡು. ಬೆಳ್ಕರಿ ಅದಕ್ಕೆ ಹುಷಾರು ಮಾಡ್ಬಿಟ್ನಲ್ಲ ನನ್ನಪ್ಪ ಭೈರವೇಶ್ವರ.
ಓಹೋ, ಅರ್ಕೆ ಕಟ್ಕೊಂಡಿದ್ದ?
ಕಲೋ ನನಗಂತೂ ಜೀವ ತಡೆಯಕ್ಕಾಗ್ಲಿಲ್ಲ, ಹೆದರಿಕೆ ಆಗೋಯ್ತು. ಅದಕ್ಕೆ ಹರಕೆ ಕಟ್ಕೊಂಡಿದ್ದೆ. ಗೊತ್ತೆಯಾ, ಚುಂಚನಗಿರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ನೀವಿಬ್ರು ಗಂಡ ಇರ್ತೀವಿ, ಹೋಗೋದಿದ್ರೆ ಹಂಗೆ ಬರಾಗ ಹೋಗ್ಬಿಟ್ಟು ಬಂದ್ಬಿಟ್ರಪ್ಪ. ಚುಂಚನಗಿರಿಗೆ ಹೋಗ್ಬಿಟ್ಟು 1001 ರೂಪಾಯಿ ಗೋಲ್ಕುಕ್ ಹಾಕ್ಬಿಟ್ಟು ಪೂಜೆ ಮಾಡಿಸ್ಕೊ ಬಂದ್ಬಿಡಿ ಬರಾಗ ಮತ್ತೆ.
ಬೇಡ ಬಿಡು, ನೀನು ಅಪ್ಪ ನಾನು ಪುಟ್ಟಿ ಎಲ್ಲ ಹೋಗ್ಬಿಟ್ಟು ಕಾರಲ್ಲಿ ಓಟ್ ಬರೋಕ್ಕಾಯ್ತದೆ.
ಹ್ಞೂ ಸರಿ ಬಿಡು, ಹಂಗೆ ಮಾಡೋಕ್ಕಾಯ್ತದೆ ಹಂಗೆ ಮಾಡೋಕ್ಕಾಯ್ತದೆ. ಹುಷಾರಾಗಿ ಪಾಪ ಊಟ ಗೀಟ ಮಾಡ್ತಾ ಇದ್ದಾಳ?
ಹ್ಞೂ ಪರವಾಗಿಲ್ಲ ಕಣಮ್ಮ, ಈಗ ಊಟ ಗೀಟ ಮಾಡ್ತಾವಳೆ, ಏನಿಲ್ಲ. ಒತ್ತಾರೆ ಒಂದೆರಡು ಇಡ್ಲಿ ತಿಂದ್ಲು, ಈಗ ಹೊಟ್ಟೆ ಹಸಿ ಅಂತಿದ್ಲು, ರಸಮು ರೈಸ್ ತಂದ್ಕೊಟ್ಟೆ.
ಓ ಜಾಸ್ತಿ ಮಸಾಲೆ ಪದಾರ್ಥ ಹಾಳು ಮುಳು ತಿನ್ಸ್ಬೇಡ ಈಗಲೇ, ಜ್ವರ ಎಲ್ಲ ಕಮ್ಮಿ ಆಗಲಿ. ಆಮೇಲೆ ಬೇಕಾದ್ರೆ ಏನಾದ್ರು ತಿನ್ಲಿ ಅವಳು. ಅಲ್ಲಿ ಗಂಟೆ ಹೊಸಿ ಕಠಿಣವಾಗಿ ಇರ್ಲಿ ಕಣಪ್ಪ.
ಬೇಳೆ ಸಾರು ಗಿಳೆ ಸಾರು ಹಂಗೆ ಸಪ್ಪೆ ಸಾರಲ್ಲಿ ಕೊಡಬೇಕು, ಅಲ್ಲಿ ಯಾರು ಮಾಡ್ಕೊಟ್ಟರು?
ಏ ರಸಮ್ ಗಿಸಮ್ ತಂದು ಕೊಡ್ತೀನಿ ಬಿಡು, ಊಟ ಮಾಡ್ತಾಳಂತೆ.
ಸರಿ, ಯಾವಾಗ ಬಂದಿರಿ?
ಹ್ಞೂ, ನಾಡ್ದು ನಾಡ್ದು ಬರ್ತೀವಿ ಕಣಮ್ಮ, ನಾಡ್ದು ಬುಕ್ ಮಾಡೀನಿ.
ಸರಿ ಆಯ್ತು ಕಣಪ್ಪ, ಹೆಂಗ ಹುಷಾರಾದ್ಲಲ್ಲ ಬಂದ್ಬಿಡು, ಎಲ್ಲೂ ಇನ್ನು ಯಾತಕ್ಕೂ ಹೋಗ್ಬೇಡ ಕಣಪ್ಪ. ನಮ್ಗಂತುವೆ ನಿಜವಾಗ್ಲೂ ಕೈ ಕಾಲೇ ಅಲ್ಲಾಡ್ನಿಲ್ಲ ನನಗೆ.
ಸರಿ ಬಿಡಮ್ಮ, ಆಯಿತು.
ಆಯ್ತು ಕಣಪ್ಪ, ಮಡ್ಗನ.
ಹ್ಞೂ ಸರಿ ಆಯಿತು. ಅಲ್ಲ ಬಡ್ಡಿ ಐದ ಅಪ್ಪನೇ ಹೆಂಗಿರದ ಮನಕಿಲ್ಲ ಬಡ್ಡಿ ಇದಾವನೋ ನಿನ್ನ ಮಗ, ಬರೀ ಅಮ್ಮನ ಕೊಟ್ಟು ಮಾತಾಡ್ಕೊಳ್ಳೋದು ಮಡ್ಗೋದು.
ಅಯ್ಯೋ, ಯಾರು ಕೊಟ್ಟಾರು ಮಾತಾಡ್ಲಿ, ಸುಮ್ ಕುತ್ಕಪ್ಪ ನಿಂದ ಅಮ್ಮಯ್ಯ. ನನಗಂತೂ ಕೈ ಕಾಲೇ ಓಡ್ತಿದ್ದಿಲ್ಲ, ಏನು ಮಾಡಬೇಕು ಅಂತ ದಿಕ್ಕು ತೋರ್ತಂಗಾಗಿ ಹೋಗಿತ್ತು. ಹೆಂಗ ಹುಷಾರಾದ್ಲಲ್ಲ ನನ್ನ ಸೊಸೆ, ಅಷ್ಟೇ ಸಾಕು.
ನನಗೆ ಅವ್ರ ಅಪ್ಪ ನೋಡ್ದಂಗೆ ಕಾದಾಡ್ ಬುದ್ಧಿ ಉಯ್ಕೊಂಡು ಕಳ್ಸವ್ನೆ, ಇನ್ನು ಬುಟ್ಟನಪ್ಪ ಏನಾರು ಹೆಚ್ಚು ಕಮ್ಮಿ ಆದರೆ ಅನ್ಕೊಂಡು ನನಗೆ ಕೈ ಕಾಲು ನಡ್ಕತ್ಕೊಂಡು ವ್ಯಾಪಾರ ತಾವು ನನಗೆ ಮನ್ಸಿಲ್ದ ಮನ್ಸಲ್ಲಿ ವ್ಯಾಪಾರ ಮಾಡೀನಿ ಗೊತ್ತಾ. ನೆನೆ ದಿವಸ ಅಂತೂ ಮಧ್ಯಾಹ್ನಕ್ಕೆ ಬಂದೇ ಬಿಡೋದು ಅನ್ಕೊಂಡಿದ್ದೆ. ಹೆಂಗೆ ಗೊತ್ತಾಗ ಕಾಲ ಕಳ್ಕೊಂಡು ಹಂಗುವೆ ಒಣಕುಟೆ ಅಲ್ಲದೆ ವೆಂಕಟೇಶಣ್ಣ ಕುಟೆ ನಮ್ಮ ಪಕ್ಕದಲ್ಲಿ ತರಕಾರಿ ಮಾಡ್ತದಲ್ಲ ಒಣಕುಟೆ, ಹಿಂಗೆ ಆಗ್ಬಿಟ್ಟದೆ ಕಣಣ್ಣ, ಹಿಂಗೆ ನನ್ನ ಸೊಸೆಗೆ ಹಿಂಗೆ ಹುಷಾರಿಲ್ಲ ಅಂತ. ಆ ಅಣ್ಣ ಏನು ಆಯ್ಕಿಲ್ಲ ಸುಮ್ಕಿರು, ಈಗ ಮದುವೆ ಅಲ್ವಾ, ಹಂಗೆ ಕತೆ ಮದುವೆ ಆಗಿರೋರಿಗೆ ಅಲ್ಲಿ ಇಲ್ಲಿ ಅಂತ ಹೋಯ್ತಿರ್ತದೆ, ಅಂತ ಆಲಸ್ಯದಂಗೆ ಆಗಿರ್ತದೆ. ಸುಮ್ಮನೆ ಅಂದ್ಬಿಟ್ಟು ಅಣ್ಣ ಧೈರ್ಯ ಹೇಳ್ಬಿಟ್ಟು ಇರ್ಸ್ಕೊಂಡಿದ್ದೇನೆ ದಿವಸ, ಇಲ್ಲ ನಾನು ಕೆಲಸನೇ ಮಾಡೋಂಗಿಲ್ಲ ಗೊತ್ತಾ ಲೆಕ್ಕದಲ್ಲಿ.
ಅಯ್ಯೋ ಹೆಂಗೋ ಬಿಡಿಯತ್ತಾಗೆ. ನಾನು ನೆನೆ ದಿವಸ ಎಸದಕ್ಕಂಗ ಅನ್ನ, ಎಸದಕ್ಕ ಹಿಂಗೆ ಹುಷಾರಿಲ್ಲ ಅಂತಾಳೆ ಕನಕ, ನನಗೆ ಕೈ ಕಾಲು ಓಡ್ತಿಲ್ಲ, ಏನು ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ ಅಂತ. ಆಗ ಅಕ್ಕ ಹಂಗಂದಿದ್ದು, ಇಲ್ಲ ಕಣವ, ನೀನು ದೇವ್ರಿಗೆ ಅರ್ಕೆ ಮಾಡ್ಕೋ, ಕಣ್ ಬಿದ್ದಂಗಾಗದೆ ತಪ್ಪು ಕಣ್ಕೆ ಕಟ್ಕೊಂಡು ದೇವ್ರ ಮುಂದ್ಗಡೆ ನೀನು 1 ರೂಪಾಯಿ ಕಾಯಿನ ನೀನು ಒಂದು ಬಿಳಿ ಬಟ್ಟೆಗೆ ಒಂಚೂರು ಅಷ್ಟು ಮತ್ತು ಅಷ್ಟು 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 ಪುಡಿ ಇದನ್ನ ನಾಮನು ಹಾಕೊಂಡು ಬಟ್ಟೆಗೆ ಇದು ಮಾಡ್ಕೊಬಿಟ್ಟು ಒಂಚೂರು ನೀರಿನ ಕೈ ಮಾಡ್ಕೊಂಡು ಅದು ಬಟ್ಟೆ ಇದು ಎಲ್ಲ ಇದು ಮಾಡ್ಬಿಟ್ಟು 1 ರೂಪಾಯಿ ಕಾಯಿನ ಕಟ್ಬಿಟ್ಟು ದೇವ್ರ ಮುಂದ್ಗಡೆ ಫೋಟೋದ ಮುಂದ್ಗಡೆ ಮಡ್ಬಿಟ್ಟು ದೀಪ ಹಸ್ತು ಅಂತ ಅಂದಿತ್ತು. ಹಂಗೆ ಮಾಡಿದೆ, ಅರ್ಕೆ ಕಟ್ಕೊಂಡು ನೋಡ್ದೆ ವಾತಾವರಣಕ್ಕೆ ಹೆಂಗೋ ಒಳ್ಳೇದಾಯ್ತಲ್ಲ ರೀ. ನನಗಂತೂ ಏನೋ ಅಂತ ಹೆದರಿಕೆ ಆಗೋಗಿತ್ತು.
ಓ ಹೆಂಗೋ ಬಿಡು, ಹೆಂಗೋ ದೇವ್ರದ್ದು ಒಳ್ಳೇದಾಯ್ತಲ್ಲ, ಬರಲಿ ಅವರು ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋಕಾಯ್ತದೆ ಒಂದು ದಿವಸ ಯಾವತ್ತಾರು ಭಾನುವಾರ ವಾರ ಸಿಗಿಸ್ಕೊಂಡು ಹೋಗ್ಬಿಟ್ಟು ಏನು ಇಲ್ಲಿಂದ ಒಂದು 5 ಗಂಟೆಗೆ ಹೊಂಟ್ರೆ ಒಂದು 10 ಗಂಟೆ 11 ಗಂಟೆ ಅದಕ್ಕೆಲ್ಲ ಇಲ್ಲಿಗೆ ಬರ್ಬೋದು. 5 ಗಂಟೆ ಹತ್ರ ಹೊಂಟ್ಬಿಟ್ರೆ ಹೋಗ್ಬಿಟ್ಟು ಒಂದು ಅಯ್ಯೋ ಇಲ್ಲಿಂದ 5 ಗಂಟೆಗೆ ಹೊಂಟ್ರೆ ಒಂದು 8-9 ಗಂಟೆ ಹೋಗ್ತೀವಿ. ಸ್ನಾನ ಗೀನ ಮಾಡ್ಕೊಂಡು ಪೂಜೆ ಗೀಜೆ ಮಾಡಿಸ್ಕೊಂಡು ನಾ ಅಲ್ಲೇ ಊಟ ಕೊಡ್ತಾರೆ ಉಣ್ಕೊಂಡು ಬೇಕಾದ್ರೆ ಹೊಂಟ್ರು ಇಲ್ಲಿಗೆ 2 ಗಂಟೆ 3 ಗಂಟೆ ಇಲ್ಲಿಗೆ ಬರ್ಬೋದು.
ಹ್ಞೂ ಹಂಗೆ ಮಾಡೋಕ್ಕಾಯ್ತದೆ ಬಿಡಿ, ಸದ್ಯಕ್ಕೆ ಹೆಂಗೋ ಹುಷಾರಾದ್ಲಲ್ಲ ಅಷ್ಟೇ ಸಾಕು. ಅವತ್ತಿಂದನೂ ಅವಳ ರಾಗ ಕೇಳ್ದಾನೆ ಒಂಥರ ಬೇಜಾರಾಗಿ ಹೋಗಿತ್ತು ನನಗಂತುವೆ. ಅಯ್ಯೋ ಶಿವ ಹೋಗಪ್ಪ ತಗೆ, ನನಗಂತೂ ಏನು ಮಾಡಬೇಕು ಅಂತ ದಿಕ್ಕೆ ತೋರ್ತಂಗಾಗೋಗಿತ್ತು ಕತೆ.
ಸರಿ ಆಯ್ತಲ್ಲ ಬಿಡು, ಇನ್ನು ಹೋಗು. ನನಗಂತೂ ಏನು ಹಸಿ ಬೇಜಾರೈತಿ, ಮಧ್ಯಾಹ್ನ ಊಟನೂ ಮಾಡಿಲ್ಲ ಕಲೆ ನಾನು.
ಯಾಕೆ ಹೋಟ್ಲ್ ತಕ ಊಟ ಮಾಡೀವ್ರಿ?
ಬೇಜಾರಾಗಿ ಹೋಗಿತ್ತು ಅಂದರೆ ಹೋಗಿ ಕಬ್ಬರಕ್ಕೆ ಒಂಚೂರ ಹೊಟ್ಟೆ ಸಿಗ್ತದೆ.
ಸರಿ ಆಯಿತು, ಇಕ್ಕ ಬರ್ತೀನಿ ಕೂತ್ಕೊಳ್ಳಿ.
ಕಡೆಯಲ್ಲಿ ನೀರಿದಾವೆ
ರೀ ಕಾದವೆ ಉಯ್ಕ ಬಿಡೋಗಿ, ಹೋಗಿ ಉಯ್ಕೋಗಿ. ನೆನೆ ದಿವಸ ಉಯ್ಕತೀನಿ ಬಿಟ್ಟು ಕಾಯಿಸಿಸ್ಬಿಟ್ಟು ನೀವು ನೀರು ಉಯ್ಕೊಳ್ಳಿಲ್ಲ. ಹೋಗಿ ಉಯ್ಕೋಗಿ ಹೋಗಿ. ಆಮೇಲೆ ಬೇಕಾದ್ರೆ ಊಟ ಮಾಡಿದ್ರೆ ಊಟ ಉಂಡ್ಬಿಟ್ರೆ ನೀರು ಇಕ್ಕಳಕ್ಕೆ ಆಯ್ಕಿಲ್ಲ. ಊಟ ಉಂಡ್ಬಿಟ್ಟು ನೀರು ಇಕ್ಕಬಾರ್ದು, ಹೋಗಿ ನೀರು ಉಯ್ಕ ಬರೋಗಿ, ನೀರ ಊಟ ಮಾಡಿವ್ರಂತೆ.
ಅಯ್ಯೋ ಹೊಟ್ಟೆ ಸಿಗ್ತದೆ, ಇಕ್ಕ ಬರೋಕೆ ಒಂಚೂರ.
ಏ ಹೋಗಿ ನೀವು ಹೋಗ್ರಿ, ಹೋಗಿ ನೀರು ಇಕ್ಕ ಬರೋಗಿ, ಗಿಟ್ಟೆ ತೆಗೆದು ಮಡಗಿನಿ.
ಹ್ಞೂ ಸರಿ ತಾಡವ, ನೀರು ಕಡೆ ಬಂದ್ಬಿಡ್ತೀನಿ ಅತ್ತಾಗೆ.
ಆಯ್ತವ ಪದ್ಮ ಕೆಲಸ. ಅಯ್ಯೋ ಬಕ ಬಾ. ಅಯ್ಯೋ ಯಾವ ಕೆಲಸ ಮಾಡೋಣ? ಏನವ ಸಮಾಚಾರ? ಮಾಡಿದ್ರ ಫೋನ? ಹ್ಞೂ ಮಾಡಿದ್ರು ಕನಕ. ಏನಂತೆ? ಹುಷಾರಾಗಿದ್ದಾಳಂತೆ ಕನಕ, ಮಾತಾಡೋದು ಅವಳೇ. ಅಯ್ಯೋ ಯಸದಕ್ಕ, ನನಗಂತೂ ಕೈ ಕಾಲೇ ಓಡ್ತಿತ್ತಿಲ್ಲ ಕಣ ಯಸದಕ್ಕ, ಏನು ಮಾಡಬೇಕು ಅಂತನೂ ಗೊತ್ತಾಯ್ತಿತ್ತಿಲ್ಲ. ತಲೆ ಕೆಟ್ಟಿ ಕೆರಾಡ್ದಂಗೆ ಆಗೋಗಿತ್ತು ನನಗಂತುವೆ. ಹೆಂಗೋ ನೀನು ಹೇಳಿದ್ಮೇಲೆ ನಾನು ಬುದ್ಧಿ ಅರ್ಕೆ ಕಟ್ಕೊಂಡೆ ಕನಕ, ನೋಡಕ ವಾತಾವರಣಕ್ಕೆ ಹುಷಾರಾಗಳಲ್ಲಕ. ನಾನು ಅದಕ್ಕೆ ಕನವ ಹೇಳಿದ್ ನಿನಗೆ, ಹಂಗೆ ಏನಾದ್ರು ಇದಾದಾಗ ದೇವ್ರಿಗೊಂದು ಹರಕೆ ಕಟ್ಕೊಬಿಡ್ಬೇಕು ನೋಡು. ವಾತಾರಕ್ಕೆ ಹುಷಾರಾಗಳೆ ಅಂದರೆ ಅಲ್ಲೇ ಅರ್ಥ ಮಾಡ್ಕೊ. ಹೆಂಗೋ ನನ್ನ ಅಪ್ಪನಿಂದ ಹೆಂಗೋ ದೇವ್ರದಿಂದ ಎಲ್ಲ ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು ಕನಕ. ನಿಜವಾಗ್ಲೂ ಎಸದಕ್ಕ ಕೈ ಕಾಲೇ ಹೊರ್ತಿತ್ತಿಲ್ಲ ಕನಕ. ಏನು ಎಂತೋ ಅನ್ಕೊಂಡು ಅದು ಬೇರೆ ಏನು ಅಪ್ಪಂಗೆ ಆಡ್ಕೊಂಡು ಕಳ್ಸಿದ್ನಲ್ಲ, ಅವು ಏನು ಗೊತ್ತಾದ್ರು ಬಿಟ್ಟನ ಇನ್ನು ನನ್ನ ಮಗಳನ್ನ ಬಲವಂತದಿಂದ ಕಳ್ಸಿದ್ರು, ಹಂಗಾಯ್ತು ಹಿಂಗಾಯ್ತು ಅನ್ಕೊಂಡು ಗೊತ್ತಾದ್ರೆ ಸುಮ್ಮನೆ ಬಿಟ್ಟನ ಅನ್ಕೊಂಡು ಆ ಪಾಟಿ ಹೆದರಿಕೆ ಆಯ್ತು ಕನಕ. ಅಯ್ಯೋ, ಇನ್ನು ಹತ್ರದಲ್ಲೂ ಇಲ್ಲ. ಈಗ ಹತ್ರದಲ್ಲಿ ಇದ್ರೆ ಏನಾರೇ ಇದು ಮಾಡ್ಬೋದು. ಅಲ್ಲಿ ನೋಡ್ರಿ ದೂರಕ್ಕೆ ಹೋಗಿ ಕೂತಾರೆ, ಅಲ್ಲಿಂದ ಬೇರೆ ಟಿಕೆಟ್ ಬುಕ್ ಐತೆ ಇಲ್ಲ, ಏನು ಮಾಡೋದು ಅನ್ಕೊಂಡು ಅಯ್ಯೋ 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 ಹೊಸಿ ಯತ್ನೆ ಮಾಡಿಲ್ಲ ಕನಕ. ಬ್ಯಾಳಗಾನ ಯತ್ನೆ ಮಾಡಿದೆ, ಹೆಂಗೋ ದೇವ್ರು ಕಂಡ್ಬಿಟ್ಟ ಕಣವ. ಅಯ್ಯಪ್ಪ ಭಗವಂತ, ಎಲ್ಲಿಗೂ ದೂರ ಕಳ್ಸಕ್ಕಿಲ್ಲ ಕನಕ. ಯಾವ ಎಲ್ಲಿಗೂ ಬೇಡ ಕಣಪ್ಪ, ಲಕ್ಷಣವಾಗಿ ಊರಲ್ಲಿ ಇರಿ ಅಂದ್ಬಿಡ್ತೀನಿ. ಅಯ್ಯೋ ಬಿಡ್ ಪದ್ಮ, ಹೆಂಗೋ ಸದ್ಯಕ್ಕೆ ಒಳ್ಳೇದಾಯ್ತಲ್ಲ. ಅಯ್ಯೋ ಅದಕ್ಕೆ ಬಂದೆ ಕಣವ ನಾನುವೇ ಕೇಳ್ಕೊಂಡು ಹೋಗೋದ, ಹೆಂಗಿದ್ದಳು ಏನು ಫೋನ್ ಗೀನ್ ಮಾಡಿದ್ರೆ ಏನು ಅಂದ್ಬಿಟ್ಟು. ನಿನ್ನೆ ಹೇಳಿದ್ಮೇಲೆ ನನಗೂ ಬೇಜಾರಾಯಿತು. ಪಾಪ ಹೊಸ್ದಾಗಿ ಮದುವೆಯಾಗಿ ಆಸೆಯಿಂದವ ನಿಮ್ಮನ್ಗೆ ಅನ್ಕೊ ಹೋಗೋರೆ, ಓದ್ತಾವ ಹಿಂಗೆ ಹುಷಾರು ತಪ್ಪಾರ ಅನ್ಕೊಂಡು ನಿಜವಾಗ್ಲೂ ನನಗೆ ಅಷ್ಟೇ ಬೇಜಾರಾಗೋಯ್ತು. ಬೇಜಾರಾಗಲಿಲ್ಲ ನನಗೆ. ಅದಕ್ಕೆ ನೋಡ್ಕೊಂಡು ಹೋಗೋದ ಮಾಡ್ಗಿಡಿದ್ರೆ ಫೋನ್ ಅನ್ಕ ಬಂದೆ ಬಿಡು. ಈಗ ಹೇಳಿ ಸರಿ ಆಯ್ತು, ನೀನು ಸಮಾಧಾನ ಆಯ್ತು ಮನ್ಸಿಗೆ. ಅಯ್ಯೋ ನಾನುವೇ ಯಾಕ ನಿಜವಾಗ ನೀನು ನಂಬಕ್ಕಿಲ್ಲ, ಊಟನೇ ಉಂಡಿಲ್ಲ ಕಣಕ. ವಾತಾರೆ ನನಗೆ ಒಂಥರ ಬೇಜಾರಾಗೋದಕ್ಕೆ ಊಟ ಉಂಟ ಕೂತಿದ್ನ. ಇವಳು ಪುಟ್ಟಿ ಊಟ ಮಾಡಮ್ಮ ಊಟ ಮಾಡಮ್ಮ ಊಟ ಮಾಡಮ್ಮ ಅನ್ಕೊಂಡು ಬಾತಾಕ ಮಾಡಿಲ್ಲ. ನಾನು ವಾಲೇನೂ ಕಸಿಲ್ಲ ಕಣಕ, ಏನು ಮಾಡಿಲ್ಲ, ಮನೆ ಭಂಗನೇ ಮಾಡಿಲ್ಲ ನಾನು. ಅದಕ್ಕೆ ನಾನು ಸುಮ್ಮ ಕೂತಿದ್ನಲ್ಲ, ಅದೇ ಬಾತ್ ಮಾಡಿ ಯಾಕೆ ಬಂದು ತಿನ್ನಮ್ಮ ತಿನ್ನಮ್ಮ ಅಂತೂ ತುರುಕ್ತೇನೆ ಒಳಗೆ ಹೋಯ್ತಲ್ಲ ಕಣ್ಣ. ಎಷ್ಟಾಕ ಈಚೆಗೆ ಬರ್ತದ ನನಗೆ ಉಣ್ಣಕ್ಕೆ ಆಯ್ತಿಲ್ಲ ನನಗೆ. ಏತ್ನೆ ತುಂಬ್ಕೊಬಿಟ್ರೆ ಅಕ್ಕ ಮನ್ಸನ್ಗೆ ಊಟ ಸೇರಕ್ಕಿಲ್ಲ ಕಣಕ. ನಿಜ ಕಣ್ ಪದ್ಮ ನಿನ್ನ ಮಾತು ನಿಜ. ಹಂಗೆ ಅಕ್ಕ ನಿಜವಾಗ್ಲೂ ಹೆಂಗಾಗಿತ್ತು ಅಂದ್ರೆ ನನಗೆ ಹೇಳಕ್ ಅಸದೆ ಕನಕ. ಅಯ್ಯೋ ಸುಮ್ಮನಿರು ಪದ್ಮ, ಆಯಿತು ಬೇಜಾರು ಮಾಡ್ಕೋಬೇಡ. ಅಯ್ಯೋ ಯಾಕೆ ಬೇಜಾರು ಮಾಡ್ಕೊಂಡಿಯೇ, ಸುಮ್ಮನಿರು. ಹಂಗ ಒಂದು ಒಳ್ಳೇದಾಯ್ತಲ್ಲ.
ಏಯ್ ಬೈಲಿ, ಟವಲ್ ಕೊಡ್ ಬೈಲಿ.
ಕುತ್ಕೋಕ, ಬೆನ್ನು ಜುಟ್ ಪತ್ತೀನಿ, ನೀರು ಕೂತಿದಾರೇನೋ, ಬೆನ್ನು ಜುಟ್ ಪತ್ತೀನಿ ಕುತ್ಕಕ. ಅಯ್ಯೋ ಹೋಯ್ತೀನಿ ಹೋಗವೆ. ಕುತ್ಕೋ, ಒಂಚೂರು ಕಾಪಿ ಏನಾರು ಮಾಡಿ ಕೊಡ್ತೀನಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.